ಅದು ನಾಳೆ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವ್ರಿಗೆ ಭೇಟಿಯಾಗಿ ಎಲ್ಲ ಎಮ್ ಎಲ್ ಎಗಳು ಬೆಳಗಾವಿ ಜಿಲ್ಲಾ ಎಮ್ ಎಲ್ ಎಗಳು ಪಂಚಮ್ ಸಲದ ಎಲ್ಲ ಎಮ್ ಎಲ್ ಎಗಳು ಕೂಡಿ ಸ್ವಾಮೀಜಿಯವರು ಕೂಡ ಕೂಡಿ ಒಂದು ನಿಯೋಗವನ್ನು ಹೋಗಿ ಭೇಟಿಯಾಗಿ ಅಲ್ಲಿ ನಮ್ಗೆ ಟು ಎ ಮೀಸಲಾತಿಯನ್ನು ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ಮತ್ತು ಬಡವರ ಒಂದು ಅವ್ರಿಗೆ ಒಂದು ವ್ಯವಸ್ಥಿತವಾಗಿ ಶಿಕ್ಷಣ ಸಲುವಾಗಿ ನಾವು ಆ ಟು ಎ ಮೀಸಲಾತಿಯನ್ನು ಕೇಳ್ತಾ ಇದ್ದೀವಿ ಅದು ಕೊಡಬೇಕು ಅಂತ ವಿನಂತಿಯನ್ನು ಸಾಕಷ್ಟು ಈಗ ಬೊಮ್ಮ ಇದ್ದಾಗಿಂದು ಯಡಿಯೂರಪ್ಪ ಇದ್ದಾಗಿಂದು ಸಾಕಷ್ಟು ಸಲ ಅದಕ್ಕೆ ಕೇಳಿದೀವಿ ಇವರು ಹೋಗಿ ವಿನಂತಿ ಮಾಡ್ಕೊತೀವಿ ಅದ್ರ ಬಗ್ಗೆ ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಒಂದು ಹಂತಕ್ಕೆ ಬರ್ತೀವಿ ಅದೆಲ್ಲ ನಡೆಯುವಲ್ಲ ಏನು ಸಂಬಂಧ ಇಲ್ಲ ಎಲ್ಲರೂ ಒಕ್ಕಾಟ ಇದೀವಿ ಒಕ್ಕಾಟ ಮಾಡ್ತೀವಿ ಅದೇನೇನೋ ತಪ್ಪು ಗ್ರಾಹಕ ಆಗಿದ್ದಾವೆ ಎಲ್ಲಾರು ಒಕ್ಕಟ್ಟಾಗಿ ಇದೀವಿ ಇರ್ತೀವಿ ಒಕ್ಕಟ್ಟಾಗಿ ಕೇಳ್ತೇವೆ ನೂತನ ಸಂಪುಟ ನನಗೆ ಮಾಹಿತಿ ಇಲ್ಲ ನಾನು ಆಕಾಂಕ್ಷಿ ಇದ್ದೀನಿ ನನಗೂ ಕೊಟ್ರೂ ಯಾವ ಖಾತೆ ಕೊಟ್ಟರು ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ ಅದಕ್ಕೆ ನನಗೂ ಕೊಟ್ಟರು ನಿಭಾಯಿಸ್ತೀನಿ ಆದ್ರೆ ಸಂಪುಟದಲ್ಲಿ ಸ್ಥಾನ ಕೊಡಬೇಕು ಅಂತ ಸಾಕಷ್ಟು ಕೇಳಿ ಬರ್ತಾ ಇದೆ ಅಯ್ಯನ್ ತಪ್ಪೇನಿದೆ ಕೊಡಬೇಕಿಲ್ಲ ಅವರು ಸೀನಿಯರ್ ಮಾಜಿ ಉಪಮುಖ್ಯ ಮಂತ್ರಿಗಳಿದ್ದಾರೆ ಅವ್ರಿಗೂ ಕೊಟ್ಟರೂ ನಾನು ಸಂತೋಷಿಸಿದ್ದೇನೆ ಸರ್ ಏನಿದೆ ದಾವಣಗೆರೆಯಲ್ಲಿ ಉತ್ಸವ ಕಾರ್ಯಕ್ರಮ ಮಾಡಿದ್ರು ಅದೇ ಮಾದರಿಯಲ್ಲಿ ಡಿಸೆಂಬರ್ ಐದರಂದು ಹಾಸನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಸರ್ ಕೆಲವೊಂದಿಷ್ಟು ಸಿದ್ದರಾಮಯ್ಯ ವಿರೋಧಿ ಮನೆಗಳು ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ ಅನ್ನೋ ಮಾತುಗಳಿವೆ ಕೆ ಡಿಕೆಶಿ ಬನ್ಗಳಿಂದ ಏನು ಹೇಳ್ತಾರೆ ಸರ್ ನನಗೇನು ಮಾಹಿತಿ ಇಲ್ಲ ಅದನ್ನು ನನಗೆ ಗೊತ್ತಿಲ್ಲ ಓಕೆ